ಈಗ ವಿಜಯಮಾಲಾ ಆ, ದೊಡ್ಡಮಣಿ ಅವ್ರ ಅವ್ರ ಮೇಲೆ ಒಂದಿಷ್ಟು ಆರೋಪಗಳನ್ನ ತಾವು ಮಾಡ್ತಾ ಇರೋದು, ಏನೇನು ಆರೋಪಗಳಿದೆ?
ಹ್ಞೂ ಆರೋಪ ಸಾರ್ವಜನಿಕ ಹಣ ದುರ್ಬಳಕೆ ಮಾಡ್ರು ಅವರು. ಸಾರ್ವಜನಿಕ ಹಣ ದುರ್ಬಳಕೆ ಮಾಡ್ರು ಬ ದಾಖಲೆ ನಾವು ದೂರು ಸಲ್ಲಿಸಿದ್ದೆವು. ಫಸ್ಟ್ ದೂರು ಸಲ್ಲಿಸಿದ್ದು ಮಂಜುನಾಥ್ ಮಾದ್ರ ಅವರಿಂದ ದಾಖಲೆ ನಾವು ಪಡೆದುಕೊಂಡು ಅವ್ರ ಮುಖಾಂತರ ಅವರು ಆ ಪ್ರತಿ ಇದ್ರ ಮ್ಯಾಗೆ ಅರ್ಜಿ ಮ್ಯಾಗೆ ನಾನು ದೂರು ಸಲ್ಲಿಸಿದ್ದು. ಸಾರ್ವಜನಿಕ ಹಣ ದುರುಪಯೋಗ ಮಾಡಿದ ಸ್ಪಷ್ಟವಾಗಿ ದಾಖಲೆ ಅದ, ರಸೀದಿಗಳು ಅವ. ಇನ್ನೊಂದೇನೆಂದರೆ ಸ್ಪಷ್ಟವಾಗಿ ಒಂದು ಕಮಿಟಿ ಮಾಡಿದ್ರು ಅವರು. ಯಾರು ಇವರು ಯಾರು ನಿರ್ದೇಶಕರು, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಬೆಂಗಳೂರವರು ಒಂದು ಕಮಿಟಿ ಮಾಡಿ ಇವರು ಬರೋದಾಗ ಸಾರ್ವಜನಿಕ ಹಣ ಯಾವ ರೀತಿ ದುರುಪಯೋಗ ಮಾಡ್ರು ಅಂತೇಳಿ ಒಂದು ಕಮಿಟಿ ಮಾಡಿ ಅವ್ರಲ್ಲಿಂದ ಎಲ್ಲ ದಾಖಲಾತಿಗಳು ಪಡೆದು ವರದಿ ಸಲ್ಲಿಸ್ಯಾರ ಅವರು. ಆ ವರದಿ ಇಲ್ಲ ನೋಡಿ. ಈ ವರದಿ ಪ್ರಕಾರ ಮಾನ್ಯ ನಿರ್ದೇಶಕರು ಮಕ್ಕಳ ರಕ್ಷಣಾ ನಿರ್ದೇಶನ ಬೆಂಗಳೂರು ಏನು ಹೇಳ್ಯಾರಂದರೆ, ಮಕ್ಕಳ ಪಾಲನೆ ಪೋಷಣೆ ರಕ್ಷಣೆ ಮಾಡುವ ಜವಾಬ್ದಾರಿಯನ್ನು ಅರಿಯದೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ವಿಫಲರಾಗಿರುವ ಕರ್ತವ್ಯಲೋಪ ಓರ್ವ ಜವಾಬ್ದಾರಹಿತ ಸರ್ಕಾರಿ ನೌಕರರ ನಡತೆ ನಿಯಮ ಹಾಗೂ ಬಾಲನ್ಯಾಯ ಕಾಯ್ದೆಗಳಿಗೆ ವಿರುದ್ಧವಾಗಿದೆ. ಆದ್ದರಿಂದ ಹಿಂದಿನ ಅಧೀಕ್ಷಕರು ದರ್ಜೆ ಟು ಶ್ರೀಮತಿ ಜಯಮಾಲಾ ದೊಡ್ಡಮನಿ ಇವರ ವಿರುದ್ಧ ನಿಯಮಾನುಸಾರ ಶಿಸ್ತು ಕ್ರಮ ಜರುಗಿಸಲು ಕೋರಿದೆ ಎಂದು ಅವ್ರು ಬಾಜಪ್ತ ಪತ್ರದ ಮುಖಾಂತರ ಯಾರಿಗೆ ಬರ್ದಾರಂದರೆ ಮಾನ್ಯ ನಿರ್ದೇಶಕರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬಹುಮಹಡಿ ಕಟ್ಟಡ ಬೆಂಗಳೂರು ಇವರಿಗೆ ಇಪ್ಪತ್ತು ಮೂರು ಎರಡು ಸಾವಿರ ಇಪ್ಪತ್ತ್ನಾಲ್ಕರಾಗೆ ಬರ್ದಾರೆ. ಅಲ್ಲಿಂದ ಇಲ್ಲಿವರೆಗೆ ಇವ್ರ ಮ್ಯಾಗ ಯಾವುದೂ ಕ್ರಮ ಕೈಗೊಂಡಿಲ್ಲ. ಕ್ರಮ ಕೈಗೊಳ್ಳಲಾರದ ಸಲಗೆ ನಾವು ಮತ್ತು ಅರ್ಜಿಗಳ ಮೇಲೆ ಅರ್ಜಿ ಹಲವಾರು ಸಂಘಟನೆ ಸಲ್ಸ್ಯಾರ, ಎಲ್ಲನೂ ಸಲ್ಸ್ಯಾರ. ಸಲ್ಲಿಸ್ ಮೂಲಕ ನಾವು ಏನು ಮಾಡಿದ್ದೀವಿ, ಅಲ್ಲಿಂದ ಇವರಿಗೆ ಮಾನ್ಯ ಸಚಿವರಿಗೂ ನಾವು ಅರ್ಜಿ ಕೊಟ್ಟಿವಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಿಗೆ ಕೊಟ್ಟಿದ್ವಿ.
ಯಾವ ಸಚಿವರು? ಓಕೆ.
ಅವ್ರಿಗೆ ಕೊಟ್ಟ ನಂತರ ಅವ್ರು ಏನು ಮಾಡಿದ್ರು, ನಿರ್ದೇಶಕರಿಗೆ ಒಂದು ಪತ್ರ ಬರೆದ್ರು, ಒಂದು ಟಿಪ್ಪಣಿ ಮಾಡಿದ್ರು ಅವರು. ಹಿಂಗೆ ಚಂದ್ರಶೇಖರ್ ದಲಿತ ವಿಮೋಚನೆ ಸೇನೆ ಜಿಲ್ಲಾಧ್ಯಕ್ಷರು ಅರ್ಜಿ ಸಲ್ಲಿಸ್ಯಾರ, ಇದ್ರ ಮ್ಯಾಗ ಕ್ರಮ ಕೈಗೊಳ್ಳಲು ಆದೇಶ ಮಾಡ್ರು ಅವರು. ಯಾರಿಗೆ ಮಾಡ್ರಂದರೆ ಇವ್ರಿಗೆ ಮಾಡ್ರ, ಮಾನ್ಯ ನಿರ್ದೇಶಕರು ಮಕ್ ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ವಿಶ್ವೇಶ್ವರ ಚಿಕ್ಕಗೋಪುರ ಮೂರನೇ ಮಹಡಿ ಬಾ ಡಾಕ್ಟರ್ ಅಂಬೇಡ್ಕರ್ ವೀಧಿ ಬೆಂಗಳೂರು, ಇವ್ರಿಗೆ ಸಿ ಆದೇಶ ಮಾಡ್ರು. ಅವರು ಏನು ಕ್ರಮ ಕೈಗೊಂಡರು ಅನ್ನೋದು ನಮ್ಗೆ ಯಾವುದೂ ಮಾಹಿತಿ ಬರಲಿಲ್ಲ. ಆದರೂ ನಾನು ಒಂದು ಅರ್ಜಿ ಕೊಟ್ಟವರಿಗೆ ಕ್ರಮದ ಕುರಿತು. ಅವ್ರು ಏನು ಕ್ರಮ ಕೈಗೊಂಡ್ರು ಅಂದರೆ, ಅವರು ಮತ್ತೆ ಪುನಃ ಇವ್ರಿಗೆ ಬರ್ದಾರು, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಬಾಗಲಕೋಟೆ, ಇವರಿಗೆ ಕ್ರಮ ಕೈಗೊಳ್ಳಲು ಬರ್ದಾರ.
ಇಲ್ಲಿ ನಾವು ಇಲ್ಲಿ ಇವತ್ತು ದಿನಾಂಕ ಇಪ್ಪತ್ತೇಳು ಹತ್ತು ಎರಡು ಸಾವಿರ ಇಪ್ಪತ್ತೈದರಂದು ದಿವಸ ಸೋಮವಾರ ಬಂದು ನೇರವಾಗಿ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಯವರಿಗೆ ಭೇಟಿಯಾಗಿ ಒಂದು ಮನವಿ ಕೊಟ್ಟು ಅರ್ಜಿ ಕೊಟ್ಟು ಅವರಿಗೆ, ನೋಡ್ರಿ ನಿಮ್ಮ ಕ್ರಮ ಕೈಗೊಳ್ಳಲು ವರದಿ ಕೊಡು ಅಂಥೇಳಿ ಆದೇಶ ಮಾಡ್ರ, ಅದಕ್ಕೆ ನೀವು ಕ್ರಮ ಕೈಗೊಂಡು ನಮಗೂ ವರದಿ ಕೊಡ್ರಿ, ಮೇಲಾಧಿಕಾರಿಗಳಿಗೂ ವರದಿ ಕೊಡ್ರಿ ಅಂತೇಳಿ ಅವ್ರಿಗೆ ಒಂದು ಮನವಿ ಪತ್ರ ಕೊಟ್ಟಿವಿ.
ಹ್ಞೂ ಹ್ಞೂ ಯಾವಾಗ ಕೊಟ್ಟಿದ್ರಿ ಸರ್?
ಇವತ್ತೇ ಕೊಟ್ಟಿವಿ ನೋಡ್ರಿ, ಇಪ್ಪತ್ತೇಳು ಇಪ್ಪತ್ತೇಳು ಹತ್ತು ಎರಡು ಸಾವಿರ ಇಪ್ಪತ್ತೈದರಂದು ಇವತ್ತೇ ಸೋಮವಾರ ದಿವಸ ಕೊಟ್ಟಿವಿ ನೋಡ್ರಿ.
ಇವತ್ತು ಕೊಟ್ಟಿದ್ದಾರೆ. ಹಾಂ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಅದರ ಭಾವಚಿತ್ರ ಅದ, ಫೋಟೋ ತಕ್ಕೊಂಡಿದ್ದು ರಕ್ಷಣಾಧಿಕಾರಿ ಕೊಟ್ಟಿವಿ, ಅದು ನಾವು ಭಾವಚಿತ್ರ ಕೊಡ್ತೇವೆ ನೀವು ಮನವಿ ಕೊಟ್ಟಿದ್ದು.
ಏನು ಹೇಳಿದ್ರು ಸರ್ ಅವರು?
ಕ್ರಮಕ್ಕೆ ಹದಿನೈದು ದಿವಸ ನನಗೆ ಟೈಮ್ ಕೊಡ್ರಿ, ಹದಿನೈದು ದಿವಸ ಆದ ನಂತರ ನಾವು ವರದಿ ತೊಗೊಂಡು ವರದಿ ಕೊಟ್ಟು ಕೊಡ್ತೀನಿ ಅಂತ ಹೇಳ್ಯಾರ ಅವ್ರು. ನಾವು ಹ್ಞೂ
ಓಕೆ ಓಕೆ okay sir.
Sir, ಒಟ್ಟಾರೆ ಹೇಳ್ಬೇಕಂದ್ರೆ ಏನು ಈ ಪ್ರಕರಣದಾಗ ಏನಾಗ್ಯದ ಅಂದ್ರೆ, ಆ ಯಮ್ಮ ದುಡ್ಡಿನಿಂದನೂ ಬಲಿಷ್ಠಾರ, ಆಮೇಲೆ ಅದಕ್ಕೆ ಅಧಿಕಾರಿಗಳು ಸಾಥ್ ಕೊಟ್ರ, ಮತ್ತೆ ಸಂಬಂಧಪಟ್ಟ ನಾನು ಇಂಥವ್ರು ಇಂಥವ್ರು ಅಂತ ಹೇಳಿದ್ರೆ ರಾಜಕೀಯ ವ್ಯಕ್ತಿಗಳ ಪ್ರಭಾವನೂ ಕೂಡ ಆ ಯಮ್ಮನ ಮೇಲೆ ಅದ. ಹಿಂಗಾಗಿ ಯಾವುದೇ ರೀತಿಯಿಂದ ಕ್ರಮನೇ ಆಗಲ್ಲಾಗ್ಯದ. ಇದಕ್ಕೆ ತಕ್ಷಣವೇ ಸಂಬಂಧಪಟ್ಟ ಇಲಾಖೆಯ ಮಂತ್ರಿಗಳು ಈ ಕಡೆ ಕಣ್ಬಿಟ್ಟು ನೋಡ್ಬೇಕು. ಅದನ್ನು ಕಣ್ಣು ಬಿಟ್ಟು ನೋಡಿ ತಕ್ಷಣವೇ ಆ ಎಮ್ಮನ ಅಮಾನತಿನಲ್ಲಿಟ್ಟು ತನಿಖೆ ಮಾಡಿ ಮುಂದೇನು ಸಸ್ಪೆಂಡ್ ಮಾಡಿ ಇದೇನಂತಾರೆ ಡಿಸ್ಮಿಸ್ ಮಾಡ್ತಾರೋ ಏನು ಮಾಡ್ತಾರೋ ಅದು ನಿಮ್ಮ ಕಾನೂನು ವ್ಯಾಪ್ತಿಗೆ ಬರ್ತದೆ.
ಕ್ರಮಕ್ಕೆ
ಬಟ್ ತಕ್ಷಣ ಸಸ್ಪೆಂಡ್ ಮಾಡ್ಬೇಕಂತೇಳಿ ನಾನು ದಲಿತ ವಿಮೋಚನಾ ಸೇನೆಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಆಗ್ರಹ ಮಾಡ್ತೀನಿ ಸರ್.
Okay sir. ತಮ್ಮ ಹೆಸರು ಸರ್ ಏನಂತ?
ಆನಂದ್ ಲಕ್ಷ್ಮೀಪುರ.
ಆನಂದ್ ಸರ್. ತಮ್ಮ ಹೆಸರು ಸರ್?
ಚಂದ್ರಶೇಖರ್ ಎಸ್ ಕವಡಿಮಟ್ಟಿ, ಜಿಲ್ಲಾ ದಲಿತ ವಿಮೋಚನೆ ಸೇನೆ ಜಿಲ್ಲಾಧ್ಯಕ್ಷ, ಯಾದಗಿರಿ.
ಓಕೆ. ಸಂಘಟನೆ. ಓಕೆ.